ಮಣಿಪಾಲ್ ಆರೋಗ್ಯ ಕಾರ್ಡ್ ನೋಂದಣಿ ಪ್ರಕ್ರಿಯೆ ಈಗಾಗಲೇ ಆರಂಭವಾಗಿದ್ದು, ನವೆಂಬರ್ ಮೂವತ್ತರಂದು ಈ ವರ್ಷದ ನೋಂದಣಿ ಪ್ರಕ್ರಿಯೆ ಮುಕ್ತಾಯಗೊಳ್ಳಲಿದೆ ಎಂದು ಮಣಿಪಾಲ್ ಕಸ್ತೂರ್ಬಾ ಆಸ್ಪತ್ರೆಯ ಮಾರುಕಟ್ಟೆ ವಿಭಾಗದ ವ್ಯವಸ್ಥಾಪಕ ಮೋಹನ್ ಶೆಟ್ಟಿ ತಿಳಿಸಿದರು.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಆಸ್ಪತ್ರೆಯ ಮಾರುಕಟ್ಟೆ ವಿಭಾಗದ ವ್ಯವಸ್ಥಾಪಕ ಮೋಹನ್ ಶೆಟ್ಟಿಯವರು, ಎರಡು ಸಾವಿರದಲ್ಲಿ ಪ್ರಾರಂಭಿಸಲಾದ ಮಣಿಪಾಲ ಆರೋಗ್ಯ ಕಾರ್ಡ್ ಯೋಜನೆಯು ಈಗ ರಜತ ಮಹೋತ್ಸವದ ಮೈಲುಗಲ್ಲನ್ನು ತಲುಪಿದೆ. ಇಪ್ಪತ್ತೈದು ವರ್ಷಗಳಲ್ಲಿ ಇದು ಕೋಟ್ಯಾಂತರ ಫಲಾನುಭವಿಗಳಿಗೆ ಅನುಕೂಲವಾಗಿದೆ. ಎರಡು ಸಾವಿರದ ಇಸ್ವಿಯಲ್ಲಿ ಮೂರು ಸಾವಿರದ ಎರಡುನೂರು ಕುಟುಂಬಗಳು ಮಣಿಪಾಲ ಆರೋಗ್ಯ ಕಾರ್ಡ್ ಯೋಜನೆಯಡಿ ನೋಂದಣಿ ಮಾಡಿಸಿದ್ದವು. ಕಳೆದ ಹಣಕಾಸು ವರ್ಷದಲ್ಲಿ ನಾವು ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಕುಟುಂಬಗಳು ಈ ಯೋಜನೆಗಳ ಅಡಿಯಲ್ಲಿ ನೋಂದಣಿ ಮಾಡಿಕೊಂಡಿವೆ. ಈ ಯೋಜನೆಯಡಿಯಲ್ಲಿ ಆರು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಸದಸ್ಯರನ್ನು ಹೊಂದಿದ್ದೇವೆ. ಕರ್ನಾಟಕ ಮತ್ತು ನೆರೆಯ ರಾಜ್ಯಗಳಾದ್ಯಂತ ಲಕ್ಷಾಂತರ ಕುಟುಂಬಗಳಿಗೆ ಪ್ರಯೋಜನವನ್ನು ನೀಡುತ್ತಿದೆ. ಒಂದು ವರ್ಷದ ಯೋಜನೆಯಲ್ಲಿ ಕಾರ್ಡಿನ ಸದಸ್ಯತ್ವವು ಒಬ್ಬರಿಗೆ ಮುನ್ನೂರ ಐವತ್ತು ರೂಪಾಯಿ, ಕೌಟುಂಬಿಕ ಕಾರ್ಡ್ಗೆ ಏಳ್ನೂರು ರೂಪಾಯಿ ಮತ್ತು ಕುಟುಂಬ ಪ್ಲಸ್ ಕಾರ್ಡ್ಗೆ ಒಂಬೈನೂರು ರೂಪಾಯಿ ಆಗಿದೆ. ಎರಡು ವರ್ಷಗಳ ಅವಧಿಗೂ ಈ ಕಾರ್ಡ್ ಸೌಲಭ್ಯವಿದೆ. ವೈದ್ಯರ ಸಮಾಲೋಚನೆಗೆ ಶೇಕಡ ಐವತ್ತು, ಪರೀಕ್ಷೆಗೆ ಶೇಕಡ ಇಪ್ಪತ್ತೈದು, ಮೆಡಿಸಿನ್ ಶೇಕಡ ಹತ್ತರಷ್ಟು ರಿಯಾಯಿತಿ ಲಭಿಸಲಿದೆ. ಜಿಲ್ಲೆಯ ಜನರು ಈ ಕಾರ್ಡ್ನ ಪ್ರಯೋಜನ ಪಡೆಯುವಂತೆ ಅವರು ಮನವಿ ಮಾಡಿದರು. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಇತರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಹೋಲಿಸಿದರೆ ಮಣಿಪಾಲದಲ್ಲಿ ವೈದ್ಯಕೀಯ ವೆಚ್ಚ ದುಬಾರಿಯಾಗಿದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಹಾಗೇನೂ ಇಲ್ಲ. ತಪಾಸಣೆ ಮತ್ತು ಚಿಕಿತ್ಸಾ ವಿಧಾನದಲ್ಲಿ ವಿಭಿನ್ನತೆ ಇರುವುದರಿಂದ ಚಿಕಿತ್ಸಾ ವೆಚ್ಚದಲ್ಲಿ ವ್ಯತ್ಯಾಸ ಇರುವುದು ಸಹಜ. ಆಯುಷ್ಮಾನ್ ಕಾರ್ಡ್ಗೆ ಸರ್ಕಾರಿ ಆಸ್ಪತ್ರೆಯಿಂದ ಪತ್ರ ತರಲೇಬೇಕು. ಇನ್ನು ರೇಷನ್ ಕಾರ್ಡ್ ಸೌಲಭ್ಯಕ್ಕಾಗಿ ನಮ್ಮ ಆಸ್ಪತ್ರೆಯ ಶೇಕಡ ಇಪ್ಪತ್ತೈದರಷ್ಟು ಬೆಡ್ಗಳನ್ನು ಮಾತ್ರ ರಿಸರ್ವ್ ಮಾಡಿದ್ದೇವೆ. ಕೆಲ ಆಯ್ದ ಕಾಯಿಲೆಗಳಿಗೆ ಮಾತ್ರ ಸೌಲಭ್ಯ ದೊರೆಯುತ್ತದೆ. ಉಳಿದವರು ನಿಗದಿತ ಶುಲ್ಕ ಪಾವತಿಸಿ ಚಿಕಿತ್ಸೆ ಪಡೆಯಬೇಕು. ಆಸ್ಪತ್ರೆ ನಿರ್ವಹಣೆಗಾಗಿ ನಿರ್ದಿಷ್ಟ ಆದಾಯ ಗಳಿಸಲೇಬೇಕು ಎಂದು ಸ್ಪಷ್ಟಪಡಿಸುವ ಮೂಲಕ ಸಾರ್ವಜನಿಕ ವಲಯದಲ್ಲಿದ್ದ ಕೆಲವಷ್ಟು ಪ್ರಶ್ನೆಗಳಿಗೆ ಅವರು ಉತ್ತರಿಸಿದರು.
ಅವರ ಒಂದು ಆಶಯದಂತೆ ಆ, ಆರಂಭದಲ್ಲಿ ನಾವು ಬರೀ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಆರಂಭ ಮಾಡ್ತೇವೆ. ಆಗ ಬರೀ ಮೂರು ಸಾವಿರದ ಇನ್ನೂರು ಕುಟುಂಬಗಳು ಈ ಮಣಿಪಾಲ್ ಆರೋಗ್ಯ ಕಾರ್ಡನ್ನು ಮಾಡಿಸ್ಕೊಳ್ತಾರೆ. ಇವತ್ತು ಅಂದರೆ ಕಳೆದ ವರ್ಷ ಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕುಟುಂಬಗಳು, ಅಂದರೆ ಒಟ್ಟು ಆರು ಲಕ್ಷದ ಎಪ್ಪತ್ತೈದು ಸಾವಿರ ಅಷ್ಟು ಮೆಂಬರ್ಸ್ ಮೆಂಬರ್ಶಿಪ್ ಸದಸ್ಯರು ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡು ಇದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಆಗ ಒಂದು ಜಿಲ್ಲೆ ಆಗಿತ್ತು. ಸೊ ಆ ಜಿಲ್ಲೆಯಲ್ಲಿ ಮಾತ್ರ ಆರಂಭ ಆಗುತ್ತೆ. ಇವತ್ತು ಸುಮಾರು ಹದಿನೈದರಿಂದ ಹದಿನೆಂಟು ಜಿಲ್ಲೆಗಳು ಇದರ ವ್ಯಾಪ್ತಿ ವ್ಯಾಪ್ತಿ ವಿಸ್ತಾರವಾಗಿದೆ. ಆ, ಉತ್ತರ ಕನ್ನಡದಿಂದ ಹಿಡಿದು ಜೊತೆಗೆ ನಮ್ಮ ಉತ್ತರ ಕರ್ನಾಟಕ ಭಾಗ ಟಿಲ್ ನಮ್ಮ ಬಳ್ಳಾರಿ ಆ, ರಾ- ತನಕ ಇದರ ಕಾರ್ಡ್ ಮಾಡಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಬಯಲುಸೀಮೆ ಎಲ್ಲ ಜಿಲ್ಲೆಗಳು, ಹೀಗೆ ಮತ್ತೆ ನಮ್ಮ ನೆರೆ ರಾಜ್ಯಗಳು ಉಡುಪಿ ಇದು ಆ, ಕ- ಕಾರ್ಕ ಸಾರಿ ಕಾಸರಗೋಡು ಕಾಸರಗೋಡಿನ ಭಾಗ ಮತ್ತೆ ನಮ್ಮ ಗೋವಾದ ಇಷ್ಟು ಜನ ಈ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡು ಇದರ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ ಅಂದರೆ ನಮಗೆ ಬಹಳ ಖುಷಿ ಆಗ್ತದೆ. ಬಿ ಪಿ ಎಲ್ ಕಾರ್ಡ್ ಅಥವಾ ಎ ಪಿ ಎಲ್ ಕಾರ್ಡ್ ಅಥವಾ ಸರ್ಕಾರಿ ಉದ್ಯೋಗಿಗಳಿಗೂ ಇಲ್ಲ, ಆ ಥರ ಏನು ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇರುವುದಿಲ್ಲ. ಎಲ್ಲರೂ ಕೂಡ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡು ಮಾಡಿ ಪ್ರಯೋಜನ ಪಡ್ಕೊಂಡು. ಅದಕ್ಕೋಸ್ಕರ ನಮ್ಮ ಟ್ಯಾಗ್ಲೈನ್ ಕೂಡ ಆಗಿದೆ, ಸಂಪೂರ್ಣ ಕುಟುಂಬಕ್ಕಾಗಿ ವಿಶ್ವಾಸಾರ್ಹ ಮೌಲ್ಯ ಮತ್ತು ಸೇವೆಯೊಂದಿಗೆ ಮಣಿಪಾಲ್ ಆರೋಗ್ಯ ಕಾರ್ಡನ್ನು ಟ್ಯಾಗ್ಲೈನ್ ಇಟ್ಟು ನಾವು ಈ ಕಾ ಮಣಿಪಾಲ್ ಆರೋಗ್ಯ ಕಾರ್ಡನ್ನ ಪ್ರ- ಪ್ರಚಾರ ಮಾಡ್ತೀವಿ ಪ್ರತಿ ವರ್ಷ ಕೂಡ.
ಮಣಿಪಾಲ್ ಆರೋಗ್ಯ ಕಾರ್ಡ್ ನೋಂದಣಿ ಪ್ರಕ್ರಿಯೆ ಈಗಾಗಲೇ ಆರಂಭವಾಗಿದೆ. ಈಗ ಕೊನೆಯ ಹಂತದಲ್ಲಿದ್ದೇವೆ. ಸೊ ನವೆಂಬರ್ ಮೂವತ್ತು ಕೊನೆಯ ದಿನಾಂಕ. ಸೊ ನವೆಂಬರ್ ಮೂವತ್ತರ ಒಳಗಡೆ ಎಲ್ಲರೂ ಕೂಡ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡು ಇದರ ಪ್ರಯೋಜನ ಪಡ್ಕೊಳ್ ಪಡ್ಕೊಳ್ಬೇಕಾಗಿದೆ ಅಂತ ನಾವು ಕೇಳ್ಕೊಳ್ತೇವೆ. ಯಾಕಂದ್ರೆ ಮಣಿಪಾಲ್ ಆರೋಗ್ಯ ಕಾರ್ಡಿನ ಒಂದು ನವೆಂಬರ್ ಮೂವತ್ತು ತಾರೀಕು ಮುಗಿದ ನಂತರ ಮೂವತ್ತು ನವೆಂಬರ್ ಮೂವತ್ತಕ್ಕೆ ಇವ್ರಿಗೆ ಗೊತ್ತಿದೆ, ನವೆಂಬರ್ ಮೂವತ್ತಕ್ಕೆ ಆ್ಯಪ್ ಶಟ್ ಆಗಬೇಕು. ಮಣಿಪಾಲ್ ಆರೋಗ್ಯ ಕಾರ್ಡನ್ನು ಮೂವತ್ತರ ಒಳಗಡೆ ಮಾಡ್ಕೊಳ್ಬೇಕು. ಸೊ ನಮ್ಮ ನಾಲ್ಕು ತಿಂಗಳ ತಿಂಗಳ ಅವಕಾಶ ಕೊಡ್ತೇವೆ. ಒಂದು ಬಾರಿ ಎರಡು ತಿಂಗಳು ಇತ್ತು, ಈಗ ನಾಲ್ಕು ತಿಂಗಳ ಅವಕಾಶ ಕೊಡ್ತಿದ್ದೇವೆ. ಇದರಲ್ಲಿ ಮಾಡಿಸ್ಕೊಂಡು ಪ್ರಯೋಜನ ಪಡ್ಕೊಳ್ಬೇಕು. ಆ ನಂತರ ಇದರ ಪ್ರಯೋಜನ ನಮಗೆ ಪಡ್ಕೊಳ್ಳಿಕ್ಕೆ ಸಿಗುವಂಥದ್ದು ನೆಕ್ಸ್ಟ್.
ಸುದ್ದಿಗೋಷ್ಠಿಯಲ್ಲಿ ಆಸ್ಪತ್ರೆಯ ಸಹ ವ್ಯವಸ್ಥಾಪಕ ಚೇತನ್, ಪ್ರತಿನಿಧಿಗಳಾದ ಅರುಣ್ ಗುನುಗ, ಸುಧಾ ಪಟ್ಗಾರ್ ಇದ್ದರು. Canara plus news, Kumta.